ಏನು ಚೇಂಜಸ್ ಆಗಿದೆ ಇಲ್ಲಿ? ಗೋ ಇರೋದು ವೆಂಟ್ ಆಗಿದೆ. ಆಮೇಲೆ am going, have been going ಅದೆಲ್ಲ ಆಮೇಲೆ ಸೇರಿಸ್ಬೋದು. ಬಟ್ ಗೋ ಇರೋದು ವೆಂಟ್ ಆಗಿದೆಯಲ್ಲ, ಅದೇ ಥರ ಇನ್ಯಾವ್ಯಾವ ಪದಗಳು ಬೇರೆ ಯಾವ್ಯಾವ ಫಾರ್ಮಲ್ಲಿ ರೂಪ ಪಡ್ಕೊಳ್ಳುತ್ತೆ ಅನ್ನೋದು ತುಂಬ ಮುಖ್ಯ. ಓಕೆ, ನಾವು let's see. ಈಗ ನಾನು ಹೇಳಿದ್ನಲ್ಲ, ಇವೆಲ್ಲ ನೆಗ್ಲೆಕ್ಟ್ ಮಾಡಿಬಿಡಿ. ನಮಗೆ ಬೇಕಾಗಿರೋದು ಟೆನ್ಸ್ಗಳು ಇಷ್ಟೇ. ಇವು 6 ಸೆಂಟೆನ್ಸ್ ನೀವು ಕಲಿಬೋದು. 6ರಲ್ಲೂ ಇದೊಂದು ನೆಗ್ಲೆಕ್ಟ್ ಮಾಡಬೇಕಾದ್ರೆ ಬರೀ 5 ಫೋಕಸ್ ಮಾಡಬೇಕು. ಓಕೆ, ಸೊ ಈಗ ನಮಗೆ ನಾನು ಹೇಳಿದ್ನಲ್ಲ, ತುಂಬ ಮುಖ್ಯವಾಗಿ ನಮಗೆ ಬೇಕಾಗಿರೋದೇನು, ಟೆನ್ಸ್ ಚೇಂಜ್ ಆಗುತ್ತಲ್ವಾ, ಟೆನ್ಸ್ಗಳು. ಅದರಲ್ಲಿ forms of verbs, common verbs. Okay, common verbs in English. Common verbs in English. Verbs ಅಂದ್ರೇನು? ಕ್ರಿಯಾಪದಗಳು. ಸಾಮಾನ್ಯವಾಗಿ ನಾವು ಬಳಸುವಂತಹ ಕ್ರಿಯಾಪದಗಳು ಏನು? ತಿಂತೀನಿ, ಮಲಗ್ತೀನಿ, ಕೇಳ್ತೀನಿ, ಹೋಗ್ತೀನಿ, ಬರಿತೀನಿ, ಓದ್ತೀನಿ, ನೋಡ್ತೀನಿ. ಇನ್ನೇನನ್ನು ನಾವು ತೀನಿ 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 ಅಂತ ಹೇಳ್ತೀವಿ, ಅದೆಲ್ಲ ಕ್ರಿಯಾಪದಗಳು. ಅದನ್ನೇ ಬೇರೆಯವರು ಮಾಡಿದಾಗಲೂ ಅವ್ರು ಮಾಡ್ತಾರೆ, ತಾನೇ, ಇವೆಲ್ಲ ಯೂಸ್ ಮಾಡ್ತೀವಿ. Okay, so common verbs. Common verbs ಅಂದರೆ ಏನು? ನಾವು ಬಳಸುವಂತಹ ಕ್ರಿಯಾಪದಗಳು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕ್ರಿಯಾಪದಗಳಲ್ಲಿ ನೋಡಿ. ಸೊ ಈಗ ನಾವು ಟೆನ್ಸ್ ಕಲಿತಾ ಇದ್ದೀವಲ್ವಾ, ಸೊ ಅದಕ್ಕೆ present tense, past tense, future tense. So present ಟೆನ್ಸಲ್ಲಿ ಕ್ರಿಯಾಪದಗಳು ಹೇಗಿರ್ತವೆ, ಪಾಸ್ಟ್ ಟೆನ್ಸಲ್ಲಿ ಕ್ರಿಯಾಪದಗಳು ಹೇಗಿರ್ತವೆ, ಯಾಕೆಂದರೆ ಅವೇ ಚೇಂಜ್ ಆಗೋದು, ಬೇರೆ ಏನೂ ಚೇಂಜ್ ಆಗಲ್ಲ. ನಾನು ತಿಂಡಿ ತಿಂದೆ, ನಾನು ತಿಂಡಿ ತಿಂತೀನಿ. ಇಲ್ಲಿ ತಿಂತೀನಿ ತಿಂದೆ ಚೇಂಜ್ ಆಗಿದೆ ಹೊರತು ನಾನು ತಿಂಡಿ ಹಾಗೇ ಇದೆಯಾ ಅಲ್ವಾ? ಸೊ ಚೇಂಜ್ ಆಗಿರೋದೇನು ಅದನ್ನು ನಾವು ಇಂಗ್ಲೀಷಲ್ಲಿ ತಿಳ್ಕೋಬೇಕು. ಫಾರ್ ಎಕ್ಸಾಂಪಲ್, ತಿನ್ನು, ಸಾರಿ, ಈಟ್. ಈಟ್ ಅಂದರೆ ತಿನ್ನು, ತಿನ್ನಿರಿ.
ತಿನ್ನು, ತಿನ್ನಿರಿ. ಸಿ, ತಿನ್ನು, ತಿನ್ನಿರಿ ಮಾತ್ರ ಅಲ್ಲ, ಈಟ್ ಅಂದರೆ ತಿಂತಾನೆ, ತಿಂತಾಳೆ, ಅದ್ರ ಜೊತೆಗೆ ಎಸ್ ಹಾಕಬೇಕಾಗುತ್ತೆ. ಸೊ ಅಲ್ಲೂ ಸ್ವಲ್ಪ ಚೇಂಜಸ್ ಇದೆ. ಬೇಸಿಕಲಿ ನಾವು ಹೀಗೆ ತಿಳ್ಕೊಳ್ಳೋಣ, ಈಟ್ ಅಂದರೆ ಏನು? ತಿನ್ನು, ತಿಂತೀನಿ, ಅಥವಾ ತಿನ್ನಿರಿ, ತಿನ್ನು, ತಿನ್ನಿರಿ. ನೀವು ಫ್ಯೂಚರ್ ಇದು ಬಹುವಚನ ಏಕವಚನದಲ್ಲಿ ಹೇಳ್ಕೊಳ್ಳಿ, ಪರವಾಗಿಲ್ಲ. ಡ್ರಿಂಕ್, ಕುಡಿಯಿರಿ, ಕುಡಿ, ಕುಡಿಯಿರಿ. ಸ್ಲೀಪ್, ನಿದ್ರೆ ಮಾಡು, ನಿದ್ದೆ ಮಾಡ್ರಿ. ವೇಕಪ್, ಎದ್ದೇಳಿ, ಎಚ್ಚರವಾಗ್ರಿ, ಎಚ್ಚರವಾಗೋದು ಆ್ಯಕ್ಚುಲಿ ವೇಕಪ್, ಎದ್ದೇಳಿ. ಇನ್ನು ಚೇಂಜ್ ಆಗೋದೆಲ್ಲಿ, ಎಲ್ಲಿ ಚೇಂಜ್ ಆಗುತ್ತಿದ್ದು? ಇಲ್ಲಿ ನೋಡಿ, ಈಟ್ ಇರೋದು ಏಟ್ ಆಗುತ್ತೆ. ಎಲ್ಲಾಗುತ್ತೆ? ತಿಂದೆ, ತಿಂದ್ರಿ, ತಿಂದಳು, ತಿಂದ, ತಿಂದರು, ತಿಂದೆವು, ತಿಂದಿತು. ಈ ಥರ ನೀವು ಬಳಸಬೇಕಾದ್ರೆ ಈಟ್ ಅಂತಿರೋದು ಏಟ್ ಆಗುತ್ತೆ. ನಾನು ಬ್ರೇಕ್ಫಾಸ್ಟ್ ತಿಂದೆ, I ate breakfast. ಅವಳು ಬ್ರೇಕ್ಫಾಸ್ಟ್ ತಿಂದಳು, she ate breakfast. ಅವನು ಬ್ರೇಕ್ಫಾಸ್ಟ್ ತಿಂದ, he ate breakfast. Okay, ಇನ್ನೊಂದು ಪದ ತಗೊಳ್ಳೋದಾದರೆ ಡ್ರಿಂಕ್, ಕುಡಿಯಿರಿ, ಕುಡಿ. ಡ್ರಿಂಕ್ ಇರೋದೇನಾಗುತ್ತೆ? ಡ್ರ್ಯಾಂಕ್ ಆಗುತ್ತೆ. ನಾನು ನೀರು ಕುಡಿದೆ, I drank water. ಆಕೆ ನೀರು ಕುಡಿದಳು, she drank water. ನಾವು ನೀರು ಕುಡಿದ್ವಿ, we drank water. ಅವರು ಜ್ಯೂಸ್ ಕುಡಿದ್ರು, they drank juice. Drank. So drink ಇರೋದೇನಾಗುತ್ತೆ? Drank ಆಗುತ್ತೆ. ಇದೇ ತುಂಬ ಮುಖ್ಯ. ನೀವು ಇದನ್ನು ಸರಿಯಾಗಿ ಕಲ್ತ್ಕೊಂಡ್ಬಿಟ್ರೆ ನಿಮ್ಮದು ಗ್ರಾಮ್ಯಾಟಿಕಲ್ ಮಿಸ್ಟೇಕ್ಸು ತುಂಬ ಅವಾಯ್ಡ್ ಆಗುತ್ತೆ. ಓಕೆ, ಸ್ಲೀಪ್, ಸ್ಲೀಪ್ ಇದೆ, ನಿದ್ರೆ ಮಾಡಿ. ಸ್ಲೀಪ್ ಇರೋದು ಸ್ಲೆಪ್ಟ್ ಆಗಿದೆ. Okay, I sleep at or I go to sleep or I go to bed at 10 o'clock or I sleep at 10 o'clock. I slept very well yesterday. I slept, ನಾನು ನಿದ್ರೆ ಮಾಡಿದೆ. I sleep, ನಾನು ನಿದ್ರೆ ಮಾಡ್ತೀನಿ. I slept, ನಾನು ನಿದ್ರೆ ಮಾಡಿದೆ. ವೇಕಪ್ ಇರೋದು ನಿಮಗೆ ವೋಕಪ್ ಆಗುತ್ತೆ. ಯಾವಾಗ? ನಾನು ಎದ್ದೆ, ಎದ್ದೆ, ಎದ್ದೇಳ್ತೀನಿ. Okay, I wake up. I wake up at 6 o'clock. Today I woke up at 7 o'clock. ನಾನು ಸಾಮಾನ್ಯವಾಗಿ 7 ಗಂಟೆಗೆ ಎದ್ದೆ, 6 ಗಂಟೆಗೆ ಎದ್ದೇಳ್ತೀನಿ, ಬಟ್ ಇವತ್ತು 7 ಗಂಟೆಗೆ ಎದ್ದೆ. ಓಕೆ, ವಾಕ್ ಅಂದರೆ ನಡೆ, ವಾಕ್ಡ್, ವಾಕ್ ಅಂದರೆ ನಡೆ. I walk every day for 5 minutes, sorry, 30 minutes. ನಾನು ಪ್ರತಿದಿನ 30 ನಿಮಿಷ ವಾಕ್ ಮಾಡ್ತೀನಿ. I walk every day. ಇಲ್ಲಿ today I walked, but today I walked an hour. I walked for an hour. ಇವತ್ತು ನಾನು 1 ಗಂಟೆ ವಾಕ್ ಮಾಡಿದೆ, ಮಾಡಿದೆ, ಮಾಡ್ತೀನಿ, ವಾಕ್ ಮಾಡ್ತೀನಿ, ವಾಕ್ ಮಾಡಿದೆ. ರನ್, ಓಡು.
I run for 30 minutes every day. ನಾನು 30 ನಿಮಿಷ ಡೈಲಿ ಓಡ್ತೀನಿ. Today I ran only 10 minutes. Today I ran only 10 minutes. Okay, today I ran for only for 10 minutes. Today ಇವತ್ತು ನಾನು ಒಂದು 10 ನಿಮಿಷ ಮಾತ್ರ ಓಡಲಿಕ್ಕಾಯ್ತು ನನಗೆ. ಓಕೆ, ಸಿಟ್, ಕೂತ್ಕೊಳ್ಳಿ. Sat, past tense. I sit on that bench every day. ನಾನು ಆ ಬೆಂಚ್ ಮೇಲೆ ಎವ್ರಿ ಡೇ ಪ್ರತಿದಿನ ಕೂತ್ಕೋತೀನಿ. Today I sat on that bench. ಇವತ್ತು ಆ ಬೆಂಚ್ ಮೇಲೆ ಕೂತೆ. ಕೂತ್ಕೊಳ್ಳಿ, ಕುಳಿತುಕೊಂಡಿರುವುದು, ಕೂತ್ಕೊಂಡೆ, ಕೂತ್ಕೊಂಡ್ರು, ಕೂತ್ಕೊಳ್ತಾರೆ, ಸಾರಿ ಕೂತ್ಕೊಂಡ್ರು, ಕೂತ್ಕೊಂಡ್ಲು, ಅದೆಲ್ಲ ಬರುತ್ತೆ ಅದರಲ್ಲಿ. ಓಕೆ, ಸೊ ಇಲ್ಲಿ ಏನಿದೆ, ಏಟ್ ಅನ್ನೋದಕ್ಕೆ ತಿಂದೆ, ತಿಂದ್ರಿ, ತಿಂದಳು, ತಿಂದ, ತಿಂದರು, ತಿಂದೆವು, ತಿಂದಿತು, ಇದೆಲ್ಲದಕ್ಕೂ ಡ್ರ್ಯಾಂಕ್ ಅಂದ್ರೇನು? ಕುಡಿದೆ, ಕುಡಿದ್ರಿ, ಕುಡಿದಳು, ಕುಡಿದ, ಕುಡಿದ್ರು, ಕುಡಿದೆವು, ಕುಡಿಯಿತು, ಅದೇ ಥರ ಎಲ್ಲ. ಬಟ್ ಇಂಗ್ಲೀಷೆಲ್ಲ ಚೇಂಜ್ ಆಗಲ್ಲ. ಇಂಗ್ಲೀಷಲ್ಲಿ ನಿಮಗೆ ಒಂದೇ ಫಾರ್ಮ್ ಇರುತ್ತೆ. ಓಕೆ, ನೆಕ್ಸ್ಟ್ ಸ್ಟ್ಯಾಂಡ್, ನಿಂತ್ಕೋ, ನಿಂತುಕೊಂಡಿರು, ನಿಂತುಕೊಳ್ಳು, ನಿಂತುಕೊಳ್ಳು, ಸ್ಟ್ಯಾಂಡ್. ಓಕೆ, ಸ್ಟುಡ್, ನಿಂತಿದ್ದೆ. I stood there for a while. ನಾನಲ್ಲಿ ಸ್ವಲ್ಪ ಹೊತ್ತು ನಿಂತೆ. I stood, ನಾನು ನಿಂತ್ಕೊಂಡೆ. I stand, ನಾನು ನಿಂತ್ಕೋತೀನಿ. ಟಾಕ್, I talk, ನಾನು ಮಾತಾಡ್ತೀನಿ. ಟಾಕ್ಡ್, I talked, ನಾನು ಮಾತಾಡಿದೆ. Listen, I listen to my mother. ನಾನು ಅಮ್ಮ ಹೇಳಿದ್ದು ಕೇಳಿಸ್ಕೊಂಡೆ. I listened, I listen to my mother. ನಾನು ಅಮ್ಮ ಹೇಳಿದ್ದನ್ನು ಕೇಳಿಸ್ಕೋತೀನಿ ಯಾವಾಗಲೂ. ನಾನು ಅಮ್ಮ ಹೇಳೋದನ್ನು ಕೇಳ್ತೀನಿ. I listen to my mother. ನಾನು ಅಮ್ಮ ಹೇಳಿದ್ದನ್ನು ಕೇಳಿಸ್ಕೊಂಡೆ. ಸಿ, I C, ನಾನು ನೋಡ್ತೀನಿ. ಸಾ, I saw that, ನಾನು ಅದನ್ನು ನೋಡಿದೆ. Look, see, look, look ಅಂದರೆ ನೋಡೋದು, ಸಿ ಅಂದರೆ ಎರಡೂ ನೋಡೋದೇನೆ. Okay, so there is a slight difference, ಅದನ್ನು ಆಮೇಲೆ ನೋಡೋಣ. So looked, looked, I looked at it, ನಾನು ಅದನ್ನು ನೋಡಿದೆ. I look at it, ನಾನು ಅದನ್ನು ನೋಡ್ತೀನಿ. ವಾಚ್, ವಾಚ್ ಅನ್ನೋದು ವೀಕ್ಷಿಸೋದು. I watch TV every day. ನಾನು ಪ್ರತಿದಿನ TV ನೋಡ್ತೀನಿ. Yesterday I watched a movie. ನಿನ್ನೆ ನಾನೊಂದು ಸಿನಿಮಾ ನೋಡಿದೆ. Read, read. I read books. ನಾನು ಪುಸ್ತಕ ಓದ್ತೀನಿ. I read a story this morning. ಇವತ್ತು ಬೆಳಗ್ಗೆ ಒಂದು ಸ್ಟೋರಿ ಓದಿದೆ. So read, read, write. Okay, so ಇದು ಈ ಥರ ಚೇಂಜಸ್ ಎಲ್ಲ ಆಗುತ್ತೆ, ಪಾಸ್ಟ್ ಟೆನ್ಸಲ್ಲಿ ಚೇಂಜ್ ಆಗುತ್ತೆ. ಓಕೆ, ರೈಟ್ ಇರೋದು ರೋಟ್ ಆಗುತ್ತೆ, ಬರೆದೆ. ನಾನೊಂದು ಕತೆ ಬರೆದೆ, I wrote a story. ನಾನು ಕತೆ ಬರಿತೀನಿ, I write stories. Cook, ಅಡುಗೆ ಮಾಡು, ಕುಕ್ಡ್.
My mother cooks every day. Cooks ಬೇಡ. I cook food. ನಾನು ಅಡುಗೆ ಮಾಡ್ತೀನಿ. I cooked food yesterday. ನಾನು ನಿನ್ನೆ ಅಡುಗೆ ಮಾಡಿದೆ. ಓಕೆ, ಕ್ಲೀನ್. ಹಾಗೆ ಇಲ್ಲಿ ನೋಡಿ, ಕ್ಲೀನ್, ಕ್ಲೀನ್ಡ್, ವಾಶ್, ವಾಶ್ಡ್. ಆಮೇಲೆ sweep, swept, mop, mopped, dust, dusted, iron, ironed, fold, folded, arrange, arranged, open, opened, close, closed. ಇದು ಬಹಳ ಇದೆ ವರ್ಡ್ಸು. ನೀವು ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಅದರ ಮೀನಿಂಗ್ ಇದೆ, ಆಮೇಲೆ ಅದರ ಪಾಸ್ಟ್ ಫಾರ್ಮ್ ಇದೆ. This is very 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 important. ಇದು ಪಾಸ್ಟ್ ಫಾರ್ಮ್ ಮೀನಿಂಗು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಸೆಂಟೆನ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಓಕೆ.